ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ Nayana Kubasad YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಎರಡು ಬೇಳೆಗಳನ್ನ ಉಪಯೋಗಿಸ್ಕೊಂಡು ಹೇಗೆಲ್ಲ ಸಿಂಪಲಾಗಿ ವಡೆನ ಮಾಡ್ಕೊಂಡು ತಿನ್ನೋದಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಬೌಲ್ ಕಡಲೆಬೇಳೆ, ಒಂದು ಬೌಲ್ ಉದ್ದಿನಬೇಳೆ ನಮ್ಮ ಮನೆಗಾಗುವಷ್ಟು ನಾವು ತೊಗೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಒಂದು 2 ಟೇಬಲ್ ಸ್ಪೂನ್ ಅಕ್ಕಿಯನ್ನು ಹಾಕಿ, ನಾರ್ಮಲ್ ಅಕ್ಕಿಯನ್ನು ಹಾಕಿ ತೊಳೆದು ಸೈಡ್ಗೆ ಇಟ್ಟಿಬಿಡೋಣ. 6ರಿಂದ 5 ತಾಸು ನೆಂದಿದೆ, ನೋಡ್ತಿರ್ಬೋದು. ಹಿಚ್ಕಿದ್ರೆ ಒಡೆಯುತ್ತೆ. ಇವಾಗ ಇದನ್ನು ಒಂದು ಜಾಲರಿಯಲ್ಲಿ ಬೇಳೆ ಬೀಳುತ್ತೆ ಕೆಳಗೆ ಅಂತ ಬಟ್ಟೆ ಹಾಕಿದ್ದೀನಿ. ನೀವು ಸಣ್ಣ ಜಾಲರಿ ಇದ್ದರೆ ಅದಕ್ಕೆ ಏನು ಮಾಡಿ ನೀರಿಳಿಲಿಕ್ಕೆ ಬಿಟ್ಬಿಡಿ. ಇನ್ನು ಶುಂಠಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿಯನ್ನು ನೋಡ್ತಾ ಇದ್ದೀರಾ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ ಪೇಸ್ಟನ್ನು ಮಾಡಲಿಕ್ಕೆ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಸಣ್ಣ ಹೆಚ್ಚಿರ್ತಕ್ಕಂಥ ಹಸಿ ಕೊಬ್ಬರಿ ಮತ್ತು ಕರಿಬೇವು. ಮೊದಲು ಸಣ್ಣ ಜಾರನ್ನು ತೊಗೊಂಡು ಹಸಿರು ಮೆಣಸಿಕಾಯನ್ನು ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಹಸಿರು ಮೆಣಸಿಕಾಯಿ ಪೇಸ್ಟ್ ಯಾಕಪ್ಪ ಅಂತಂದರೆ ನಮಗೆ ಬೇಳೆಗೆ ಅಳತಿ ಗೊತ್ತಾಗಲ್ಲ ಖಾರದ್ದು, ಹಾಗಾಗಿ ತುಂಬ ಖಾರ ಆದರೂ ತಿನ್ನೋಕ್ಕಾಗಲ್ಲ, ಸಪ್ಪಾದರೂ ತಿನ್ನೋಕ್ಕಾಗಲ್ಲ ಅಂತ ಪೇಸ್ಟನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇನ್ನು ಈರುಳ್ಳಿದು ಕೂಡ ಒಂದು ತರೆ ತರೆಯಾಗಿ ರುಬ್ಕೊಂಡು ಪೇಸ್ಟನ್ನು ಎತ್ತಿಟ್ಕೊಂಡ್ಬಿಡೋಣ. ಬೇಳೆ ನೀರಿಳಿದಾದ ಒಟ್ಟು ನೀರನ್ನು ಹಾಕದೆ ಪೇಸ್ಟನ್ನು ಮಾಡ್ಕೋಬೇಕು. ಹಿಟ್ಟು ತುಂಬ ಗಟ್ಟಿ ಇರಬೇಕು. ನೋಡ್ತಾ ಇರ್ಬೋದು, ತೀರ ತರಿ ತರಿ ಆಗುವಲ್ಲ, ತೀರಾ ಪೇಸ್ಟು ಅಲ್ಲ, ಈ ರೀತಿ ಮಿಕ್ಸರನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಒಂದು 1 ಟೇಬಲ್ ಸ್ಪೂನ್ ಅನ್ನನೂ ಹಾಕಿದರೆ ಇನ್ನೂ ರುಚಿಯಾಗಿ ಬರುತ್ತೆ ವಡ, ತುಂಬ ಸೂಪರಾಗಿರುತ್ತೆ. ನಾನು ಕೂಡ ಹಾಕಿನೇ ಮಾಡ್ತಾಯಿರೋದು, ಬಟ್ ತೋರ್ಸೋಕ್ಕಾಗಿಲ್ಲ ಅಷ್ಟೇ. ಇನ್ನು ಒಂದು ಚಿಟಿಕೆ ಸೋಡಾವನ್ನು ಹಾಕಿ ಉಪ್ಪು ಎಷ್ಟು ನೋಡಿ, ರುಚಿಯನ್ನು ನೋಡಿ ಈಗಲೇ ಹಿಟ್ಟಿಗೆ ಎಲ್ಲವನ್ನು ಹಾಕ್ಕೊಂಡು ಕಲಸಿ ಚಪ್ಪಟಾಗಿ ಏನಾದರೂ ಬಿಡಿ, ಹೋಲಾದರೂ ಮಾಡ್ಕೊಂಡು ಬಿಡಿ, ಅಥವಾ ಸಣ್ಣ ಬಜ್ಜಿ ರೀತಿಯಲ್ಲಾದರೂ ಬಿಡಿ, ಯಾವ ರೀತಿ ಬೇಕೋ ಆ ರೀತಿಯನ್ನು ವಡಾನ ಬಿಟ್ಕೊಳ್ಳಿ. ಇದನ್ನು ಸಣ್ಣ ಉರಿಯಲ್ಲೇ ನೀಟಾಗಿ ಬೇಯಿಸ್ಕೋಬೇಕು. ಜೋರು ಉರಿ ಇಟ್ಟರೆ ಬೇಗ ಕೆಂಪಾಗುತ್ತೆ, ಮೇಲೆ ಒಳಗಡೆ ಹಿಟ್ಟು ಬೆಂದಿರೋದಿಲ್ಲ. ಹಾಗಾಗಿ ಸಣ್ಣ ಉರಿಯಲ್ಲೇ ನಿಧಾನವಾಗಿ ಬೇಯಿಸ್ಕೊಳ್ಳಿ. ನೋಡ್ತಾ ಇರ್ಬೋದು, ಈಗ ಗೋಲ್ಡನ್ ಬ್ರೌನ್ ಬಂದಿದೆ, ಬಜ್ಜಿ ರೆಡಿಯಾಗಿದೆ, ಅಂದರೆ ವಡ ರೆಡಿಯಾಗಿದೆ. ಬಿಸಿ ಬಿಸಿ ಚಹಾ ಜೊತೆಗೆ ವಾಹ್, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ತಿಂದ್ಬಿಡ್ಬೇಕು ಅನಿಸುತ್ತೆ. ಇನ್ಯಾಕೆ ತಡ, ಹೋಗಿ ಅಡುಗೆ ಮನೆಗೆ ಬೇಳೆ ನೆನೆ ಇಡಿ, ಮಾಡ್ಕೊಂಡು ತಿನ್ನಿ, ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಏನಾದರೂ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಅವ್ರಿ.